ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಇಂದಿನ ಚಿತ್ರದ ಹೆಸರು Jatadhara. ಇದು ಪ್ರಸ್ತುತ ಟ್ರೆಂಡ್ನಲ್ಲಿದೆ. ಆದ್ದರಿಂದ ತಕ್ಷಣ ವಿಡಿಯೋ ನೋಡಿ. ಇಂದಿನ ವಿಡಿಯೋದೊಂದಿಗೆ ಪ್ರಾರಂಭಿಸೋಣ. ಆದ್ದರಿಂದ ಚಿತ್ರದಲ್ಲಿ ನಾವು ದಂಪತಿಗಳು ಮಲಗಿದ್ದು ಉಂಟ ದೃಶ್ಯವನ್ನು ನೋಡುತ್ತೇವೆ. ಆಗ ಮಹಿಳೆಗೆ ಬಾಯಾರಿಕೆ ಆಗುತ್ತದೆ ಮತ್ತು ಅವಳು ನೀರು ಕುಡಿಯಲು ಹೊರಬಂದಾಗ ಅವಳು ಯಾವುದೋ ಶಬ್ದವನ್ನ ಕೇಳಲು ಪ್ರಾರಂಭಿಸುತ್ತಾಳೆ. ನಂತರ ಆತ ಸಾಕಷ್ಟು ಚಿನ್ನವನ್ನ ಹೊಂದಿರುವ ಮಹಿಳೆಯನ್ನ ನೋಡುತ್ತಾನೆ. ಆಗ ಮಾತ್ರ ಮಹಿಳೆ ಎಚ್ಚರಗೊಳ್ಳುತ್ತಾಳೆ. ಅಂದರೆ ಇದು ಇನ್ನೂ ಕನಸು ಕಾಣುತ್ತಿತ್ತು ಮತ್ತು ಈ ಕನಸು ಸಾಮಾನ್ಯವಾಗಿ ಈ ಮಹಿಳೆಗೆ ಬರುತ್ತದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಆದ್ದರಿಂದ ಸಾಕಷ್ಟು ಯೋಚಿಸಿದ ನಂತರ ಈ ಮಹಿಳೆ ಪಂಡಿತರನ್ನ ಕರೆದು ಅವರು ಇಲ್ಲಿ ನಿಜವಾಗಿಯೂ ಚಿನ್ನವಿಲ್ಲವೇ ಎಂದು ತಿಳಿಸುತ್ತಾಳೆ. ನಂತರ ಪಂಡಿತ್ ಜಿ ಅವರು ಅಲ್ಲಿಗೆ ಬಂದು ಮನೆಯನ್ನ ಕೂಲಂಕಷವಾಗಿ ಪರಿಶೀಲಿಸುತ್ತಾರೆ ಮತ್ತು ಬಹುಶಃ ಈ ಮನೆಯಲ್ಲಿ ವಾಸ್ತುದೋಷವಿದೆ ಮತ್ತು ಅವರು ಇಲ್ಲಿ ಪೂಜೆ ಮಾಡಬೇಕಾಗುತ್ತದೆ ಎಂದು ಹೇಳ್ತಾರೆ. ಅದ ನಂತರ ಅವನು ಸ್ವಲ್ಪ ಪೂಜೆ ಮಾಡುತ್ತಾನೆ ಮತ್ತು ಇಂದು ರಾತ್ರಿ ಮನೆಯಲ್ಲಿ ಉಳಿಯುತ್ತೇನೆ ಮತ್ತು ಏನಾದರೂ ದೋಷವಿದೆ ಎಂದು ನೋಡುತ್ತೇನೆ ಎಂದು ನಿರ್ಧರಿಸುತ್ತಾನೆ. ಆದರೆ ರಾತ್ರಿಯಲ್ಲಿ ಪಂಡಿತಜಿ ನಿದ್ದೆ ಮಾಡುವಾಗ ಅವರು ಮನೆಯಲ್ಲಿ ಒಂದು ವಿಚಿತ್ರ ನೆರಳು ನೋಡುತ್ತಾರೆ. ಅದನ್ನೋಡಿ ಅವರು ಭಯದಿಂದ ಅಲ್ಲಿಂದ ಓಡಿ ಹೋಗಲು ಪ್ರಾರಂಭಿಸುತ್ತಾರೆ. ಅದೇ ಸಮಯದಲ್ಲಿ ಅವರು ಜೀವಂತವಾಗಿರಲು ಬಯಸಿದರೆ ಈ ಮನೆಯಿಂದ ಬೇಗ ಓಡಿ ಹೋಗುವಂತೆ ಗಂಡ ಮತ್ತು ಹೆಂಡತಿಗೆ ಹೇಳುತ್ತಾನೆ. ಅದರ ನಂತರ ಆ ಮನೆಯಲ್ಲಿರುವ ಎಲ್ಲರೂ ಸತ್ತಿದ್ದಾರೆ ಎಂದು ನಾವು ನೋಡುತ್ತೇವೆ. ಈಗ ಕಥೆಯು ಕೆಲವು ವರ್ಷಗಳ ಮುಂದೆ ಸಾಗುತ್ತದೆ ಮತ್ತು ನಾವು ಅತಿಸಾಮಾನ್ಯ ತಜ್ಞನಾದ ಮನೀಶ್ ಎಂಬ ವ್ಯಕ್ತಿಯನ್ನು ನೋಡುತ್ತೇವೆ ಮತ್ತು ಅವನು ತನ್ನ ವಿದ್ಯಾರ್ಥಿಗಳಿಗೆ ದೆವ್ವವನ್ನು ಹೇಗೆ ಹಿಡಿಯಬೇಕು ಎಂದು ಹೇಳುತ್ತಿದ್ದಾನೆ. ನಂತರ ನಾವು ಅಲ್ಲಿ ಶಿವ ಎಂಬ ಹುಡುಗನನ್ನು ಸಹ ನೋಡುತ್ತೇವೆ ಮತ್ತು ಇದು ಪ್ರೇತ ಬೇಟೆಗಾರನೂ ಆಗಿದೆ. ಆದರೆ ಆತನಿಗೆ ದೆವ್ವಗಳಲ್ಲಿ ನಂಬಿಕೆ ಇರಲಿಲ್ಲ. ನಂತರ ಮನೀಶ್ ಅವನನ್ನು ಕೇಳುತ್ತಾನೆ, ನಿನಗೆ ದೆವ್ವಗಳಲ್ಲಿ ನಂಬಿಕೆ ಇಲ್ಲದಿದ್ದರೆ ನೀನು ದೆವ್ವ ಬೇಟೆಗಾರನಾಗಿ ಹೇಗೆ ಬಂದೆ? ಆದ್ದರಿಂದ ಶಿವನು ತಾನು ದೆವ್ವ ಇತ್ಯಾದಿಗಳು ಏನೂ ಅಲ್ಲ ಎಂದು ಸಾಬೀತುಪಡಿಸಲು ದೆವ್ವ ಬೇಟೆಗಾರನಾಗಿದ್ದೇನೆ ಎಂದು ಹೇಳುತ್ತಾನೆ. ಇದು ಎಲ್ಲರ ಮನಸ್ಸಿನಲ್ಲೂ ಇದೆ. ಮನೀಶ್ ಅವಳನ್ನು ಕೇಳುತ್ತಾನೆ, ನೀನು ಯಾಕೆ ಹೀಗೆ ಮಾಡುತ್ತಿದ್ದೀಯೆ? ಇದರ ಹಿಂದೆ ಏನಾದರೂ ಕಾರಣವಿರಬೇಕು. ಆದ್ದರಿಂದ ಶಿವನು ತಾನು ಚಿಕ್ಕವನಾಗಿದ್ದಾಗ ತನ್ನ ಸ್ನೇಹಿತರಲ್ಲಿ ದೆವ್ವಕ್ಕೆ ಹೆದರುತ್ತಿದ್ದರು ಮತ್ತು ನಂತರ ಅವರು ನಿಧನರಾದರು ಎಂದು ಹೇಳುತ್ತಾನೆ. ನಂತರ ಗ್ರಾಮಸ್ಥರು ಮರದ ಬಳಿ ದೆವ್ವವಿದೆ ಎಂದು ಭಾವಿಸಿದರು. ಆ ತನ್ನ ಸ್ನೇಹಿತನನ್ನು ಕೊಂದಿದ್ದಾನೆ. ಇದೆಲ್ಲವನ್ನು ನೋಡಿದ ಶಿವನು ಆ ಮರದಲ್ಲಿ ಪ್ರೇತವಿದ್ದರೆ ನನ್ನನ್ನು ಕೊಲ್ಲಬೇಕು. ಆದರೆ ಶಿವನಿಗೆ ಏನೂ ಆಗಲಿಲ್ಲ ಮತ್ತು ಇದನ್ನು ನೋಡಿದ ಶಿವನಿಗೆ ದೆವ್ವಗಳು ಇತ್ಯಾದಿಗಳು ಅರ್ಥವಾದವು. ಏನೂ ಇಲ್ಲ. ಈಗ ಇದೆಲ್ಲವನ್ನು ಕೇಳಿದ ನಂತರ ಮನೀಶ್ ಅವನಿಗೆ ದೆವ್ವಗಳಿವೆ ಎಂದು ಹೇಳುತ್ತಾನೆ. ನಾವು ಅವುಗಳನ್ನು ನೋಡಲು ಸಾಧ್ಯವಾಗದಿದ್ದರೂ ನಾವು ಅವುಗಳನ್ನು ಅನುಭವಿಸಬಹುದು ಮತ್ತು ಈ ದೆವ್ವಗಳು ಸಹ ನಮ್ಮನ್ನು ಯಾವುದೋ ರೀತಿಯಲ್ಲಿ ಸಂಪರ್ಕಿಸಲು ಪ್ರಯತ್ನಿಸುತ್ತವೆ. ಆದರೆ ಇದನ್ನು ಕೇಳಿದ ನಂತರ ನಾನು ಸ್ವತಃ ಈ ರೀತಿಯದ್ದನ್ನು ನೋಡಿದಾಗ ಮಾತ್ರ ನಾನು ನಂಬುತ್ತೇನೆ ಎಂದು ಶಿವ ಹೇಳ್ತಾನೆ. ಹೀಗೆ ಹೇಳುತ್ತಾ ಅವನು ಹೊರಟು ಹೋಗುತ್ತಾನೆ. ಇದರ ನಂತರ ಶಿವನು ತನ್ನ ತಂಡದೊಂದಿಗೆ ಅಂತಹ ಅನೇಕ ಸ್ಥಳಗಳಿಗೆ ಹೋಗುವುದನ್ನ ನಾವು ನೋಡುತ್ತೇವೆ. ಅಲ್ಲಿ ಜನರು ದೆವ್ವವಿದೆ ಎಂದು ಹೇಳುತ್ತಿದ್ರು. ಆದರೆ ಅಲ್ಲಿಗೆ ಹೋದ ನಂತರ ಆತನಿಗೆ ಇಲ್ಲಿಯವರೆಗೆ ಯಾವುದೇ ದೆವ್ವ ಕಂಡುಬಂದಿಲ್ಲ. ಶಿವನು ದೆವ್ವಗಳನ್ನು ಹಿಡಿಯಲು ಎಲ್ಲಾ ಸಾಧನೆಗಳನ್ನು ಹೊಂದಿದ್ದನು. ಆದರೆ ಆತ ಇನ್ನೂ ದೆವ್ವವನ್ನು ನೋಡಿಲ್ಲ. ಆದ್ದರಿಂದ ದೆವ್ವಗಳಿಲ್ಲ ಎಂದು ಶಿವನಿಗೆ ಮನವರಿಕೆಯಾಯಿತು. ನಂತರ ಶಿವನ ಕುಟುಂಬದಲ್ಲಿ ಅವನ ತಾಯಿ ಮತ್ತು ತಂದೆ ಮತ್ತು ಅವನ ಮತ್ತು ನಾಮಕುರುತ್ತಗೆ ವಿವಾಹವಾದರು ಎಂದು ನಾವು ನೋಡುತ್ತೇವೆ. ಶಿವನ ತಾಯಿ ಭೋಲೆನಾಥನ ಮಹಾನ್ ಭಕ್ತರಾಗಿದ್ದರು. ಅವನು ಯಾವಾಗಲೂ ಆತನನ್ನು ಪೂಜಿಸುತ್ತಿದ್ದರು. ಅದೇ ಸಮಯದಲ್ಲಿ ಶಿವನ ಬಗ್ಗೆ ಮಾತನಾಡುತ್ತಾ, ಶಿವನು ರಾತ್ರಿಯಲ್ಲಿ ಮಲಗಿದಾಗಲೆಲ್ಲ ಆತನಿಗೆ ಅದೇ ಕನಸು ಇತ್ತು. ಮಹಿಳೆಯೊಬ್ಬಳು ಮಗುವನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದಳು. ಆ ಮಹಿಳೆ ಯಾರೆಂದು ಮತ್ತು ಆಕೆ ಮಗುವನ್ನು ಏಕೆ ಕೊಲ್ಲಲು ಬಯಸಿದ್ದಳು ಎಂದು ಶಿವನಿಗೆ ಅರ್ಥವಾಗಲಿಲ್ಲ. ಒಮ್ಮೆ ಶಿವನು ಅಂತಹ ಒಂದು ಅರಮನೆಯಲ್ಲಿ ಪ್ರೇತವನ್ನು ಹಿಡಿಯಲು ಹೋದಾಗ ಆತಲ್ಲಿ ಹುಡುಗಿಯ ನೆರಳನ್ನು ನೋಡುತ್ತಾನೆ. ಶಿವನು ಅವನನ್ನು ಹಿಂಬಾಲಿಸುತ್ತಾನೆ. ಆದರೆ ಹುಡುಗಿ ಅವನ ಮೇಲೆ ಸಿಂಪಡಿಸುವ ಮೂಲಕ ಅಲ್ಲಿಂದ ಓಡಿ ಹೋಗುತ್ತಾನೆ. ಅದನ್ನು ನೋಡಿದ ಶಿವನಿಗೆ ಅದು ದೆವ್ವವಲ್ಲ, ಹುಡುಗಿಯೆಂದು ಅರ್ಥವಾಗುತ್ತದೆ. ನಂತರ ಆ ಹುಡುಗಿಯ ಹೆಸರು ಸಪ್ನಾ ಮತ್ತು ಅವಳು ಯಾವುದೋ ಕೆಲಸಕ್ಕಾಗಿ ಅಲ್ಲಿಗೆ ಹೋಗಿದ್ದಳು ಎಂದು ನಮಗೆ ತಿಳಿಯುತ್ತದೆ. ಇದರ ನಂತರ ಸಪ್ನಾ ದೇವಸ್ಥಾನಕ್ಕೆ ಬಂದು ಶಿವನ ತಾಯಿ ಗುರುಜಿಯೊಂದಿಗೆ ಮಾತಾಡಲು ಬಯಸಿದ್ದನ್ನು ನೋಡುತ್ತಾಳೆ. ಆದರೆ ಆಕೆಯನ್ನು ಒಳಗೆ ಅನುಮತಿಸಲಾಗುತ್ತಿಲ್ಲ. ನಂತರ ಸಪ್ನಾ ಶಿವನ ತಾಯಿಗೆ ಸಹಾಯ ಮಾಡುತ್ತಾಳೆ ಮತ್ತು ಆಕೆಯನ್ನು ಗುರುಜಿಯ ಬಳಿಗೆ ಕರೆದೊಯ್ಯುತ್ತಾರೆ. ಈಗ ಅಲ್ಲಿ ಶಿವನು ಬರುತ್ತಾನೆ. ಅವನ ಕಣ್ಣುಗಳು ಕೆಂಪಾಗಿದ್ದವು, ಅದೇ ಸಿಂಪಡಣೆಯಿಂದಾಗಿ. ಇದನ್ನು ನೋಡಿ ಶಿವನೊಂದಿಗೆ ಇರುವ ಮಹಿಳೆ ಅವರ ಮಗನೆಂದು ಕನಸು ಅರ್ಥ ಮಾಡಿಕೊಳ್ಳುತ್ತದೆ. ನಂತರ ಸಪ್ನಾ ತಾನು ಶಿವನ ಕಣ್ಣುಗಳಲ್ಲಿ ಸಿಂಪಡಿಸಿದ್ದಕ್ಕಾಗಿ ಶಿವನಿಗೆ ಕ್ಷಮೆಯಾಚಿಸುತ್ತಾಳೆ. ನಂತರ ಶಿವನು ಅವಳು ಅಲ್ಲಿ ಏನು ಮಾಡುತ್ತಿದ್ದಳು ಎಂದು ಕೇಳುತ್ತಾನೆ. ಆದ್ದರಿಂದ ಅವಳು ಪ್ರೇತವಾಗಿ ಅಲ್ಲಿಗೆ ಹೋಗಬೇಕಾಯಿತು. ಆದ್ದರಿಂದ ಆಕೆ ಪುರಾತತ್ವ ಶಾಸ್ತ್ರಜ್ಞನೆ ಮತ್ತು ಆಕೆ ಸಂಶೋಧನೆಗಾಗಿ ಅಲ್ಲಿಗೆ ಹೋಗಿದ್ದಳು ಎಂದು ಕನಸು ಹೇಳುತ್ತದೆ. ಆತನಿಗೆ ಅಲ್ಲಿ ಒಂದು ಪ್ರತಿಮೆ ಬೇಕಾಗಿತ್ತು. ಆದರೆ ಅಲ್ಲಿನ ಉಸ್ತುವಾರಿ ಆಕೆಗೆ ವಿಗ್ರಹವನ್ನು ನೀಡುತ್ತಿರಲಿಲ್ಲ ಮತ್ತು ಅದಕ್ಕಾಗಿಯೇ ಆಕೆ ವಿಗ್ರಹವನ್ನು ಕದಿಯಲು ಅಲ್ಲಿಗೆ ಹೋದಳು. ಇದರ ನಂತರ ಸಪ್ನಾ ಶಿವನನ್ನು ಅವನು ಅಲ್ಲಿ ಏನು ಮಾಡುತ್ತಿದ್ದನೆಂದು ಕೇಳುತ್ತಾನೆ. ಆದ್ದರಿಂದ ಶಿವನು ಆತನಿಗೆ ಪ್ರೇತ ಬೇಟೆಗಾರನೆಂದು ಹೇಳುತ್ತಾನೆ. ಆದರೆ ಆಕೆಯ ಪೋಷಕರಿಗೆ ಈ ವಿಷಯ ತಿಳಿದಿರಲಿಲ್ಲ. ಈಗ ಮರುದಿನ ಚಿನ್ನದ ಕಲಶವನ್ನು ಹುಡುಕುತ್ತಿರುವಾಗ ತನ್ನಂತಹ ಪ್ರೇತ ಬೇಟೆಗಾರನು ಸತ್ತಿದ್ದಾನೆ ಎಂದು ಶಿವನಿಗೆ ತಿಳಿಯುತ್ತದೆ. ಇದನ್ನು ತಿಳಿದ ನಂತರ ಶಿವನ ಆಸಕ್ತಿಯು ಮತ್ತಷ್ಟು ಹೆಚ್ಚಾಗುತ್ತದೆ ಮತ್ತು ಆತ ಪ್ರೇತ ಬೇಟೆಗಾರನಿಗೆ ಏನಾಯಿತು ಎಂಬುದನ್ನು ಕಂಡುಹಿಡಿಯಲು ಬಯಸಿದನು. ಅದಕ್ಕಾಗಿಯೇ ಆತ ಮನೀಶೊಂದಿಗೆ ಮಾತನಾಡುತ್ತಾನೆ. ತಾನು ಹೋದ ಗ್ರಾಮವೊಂದಿದೆ ಎಂದು ಮನೀಶ್ ಅವನಿಗೆ ಹೇಳುತ್ತಾನೆ. ಆದರೆ ಅದು ಎಲ್ಲಿದೆ ಎಂದು ನಾನು ಅವನಿಗೆ ಹೇಳಲಾರೆ, ಏಕೆಂದರೆ ಅದು ತುಂಬಾ ಅಪಾಯಕಾರಿ. ನಂತರ ಮನೀಶ್ ಅವಳಿಗೆ ಒಂದು ಕಥೆಯನ್ನು ಹೇಳುತ್ತಾನೆ.
ವಾಸ್ತವವಾಗಿ ಅನೇಕ ವರ್ಷಗಳ ಹಿಂದೆ ಜನರು ಸಾಕಷ್ಟು ಚಿನ್ನವನ್ನು ಹೊಂದಿದ್ದಾಗ ಯಾರಾದರೂ ಬಂದು ಅದನ್ನು ಲೂಟಿ ಮಾಡುತ್ತಿದ್ದಾಗ ಮತ್ತು ಅದಕ್ಕಾಗಿಯೇ ಜನರು ತುಂಬಾ ಅಸಮಾಧಾನಗೊಂಡಿದ್ದರು. ಅದರ ನಂತರ ಅವನು ತಂತ್ರಮಂತ್ರವನ್ನು ಆಶ್ರಯಿಸಿದನು ಮತ್ತು ಅದನ್ನು ತನ್ನ ಎಲ್ಲಾ ಚಿನ್ನವನ್ನು ರಾಕ್ಷಸರ ರಕ್ಷಣೆಗೆ ನೀಡಲು ಪ್ರಾರಂಭಿಸಿದನು. ಆ ಸಮಯದಲ್ಲಿ ರಾಕ್ಷಸನ ರಕ್ತವನ್ನು ಕುಡಿಯುತ್ತಿದ್ದರ ರಾಕ್ಷಸಿ ಸಂತೋಷವಾಗಿದ್ದಳು. ಆದರೆ ಅದು ಅದಕ್ಕಿಂತ ಹೆಚ್ಚಾಗಿತ್ತು. ಆದ್ದರಿಂದ ಅವನು ದೇವಿಯ ಅತ್ತಿಗೆ ಯನ್ನೂ ಕೊಲ್ಲುತ್ತಾನೆ. ಆದರೆ ರಕ್ತಪಿಶಾಚಿ ಇನ್ನೂ ತೃಪ್ತರಾಗದಿದ್ದರೆ ಅತೀಂದ್ರಿಯವಾದಿ ತನ್ನನ್ನು ತಾನೇ ನಾಶಪಡಿಸಿಕೊಳ್ಳುತ್ತಾನೆ. ಮನಸ್ಸು ಇನ್ನೂ ತೃಪ್ತಿಯಾಗಿಲ್ಲ. ನಂತರ ಆತ ಗ್ರಾಮಸ್ಥರನ್ನ ಕೊಂದು ಅವರ ರಕ್ತವನ್ನು ಕುಡಿಯಲು ಪ್ರಾರಂಭಿಸುತ್ತಾನೆ. ಇದರಿಂದಾಗಿ ಗ್ರಾಮಸ್ಥರು ಮನೆಯಿಂದ ಹೊರಬರಲು ಹೆದರುತ್ತಿದ್ದಾರೆ. ವಾಸು ಮತ್ತು ದೇವಿ ತುಂಬಾ ಸಂತೋಷಪಟ್ಟರು, ಏಕೆಂದರೆ ಈಗ ಶಿವನು ಅವರ ಜೀವನದಲ್ಲಿ ಬಂದಿದ್ದಾನೆ. ಆದರೂ ರಕ್ತಪಿಶಾಚಿಯ ಸಂಮೋಹನವು ಅವರೊಳಗೆ ಇತ್ತು ಮತ್ತು ಅವರು ಕೆಲವೊಮ್ಮೆ ಶಿವನನ್ನು ತಾವೇ ಕೊಲ್ಲಲು ಪ್ರಯತ್ನಿಸುತ್ತಿದ್ದರು. ಈ ಕಾರಣದಿಂದಾಗಿ ಶಿವನು ತನ್ನ ಕನಸಿನಲ್ಲಿ ತನ್ನ ತಾಯಿ ಮತ್ತು ತಂದೆ ಅವನನ್ನು ಕೊಲ್ಲಲು ಪ್ರಯತ್ನಿಸುತ್ತಿರುವುದನ್ನು ಕಂಡನು. ಇಲ್ಲಿ ಶಿವನು ತಮ್ಮ ಮಗುವಿಗೆ ಬೆದರಿಕೆ ಎಂದು ಅವನ ತಾಯಿ ಮತ್ತು ತಂದೆ ಅರಿತ ತಕ್ಷಣ ತಮ್ಮ ಮಗ ಸುರಕ್ಷಿತವಾಗಿರಲು ಅವರು ಮಾಡಿಕೊಳ್ಳುತ್ತಾರೆ. ಅದರ ನಂತರ ಶಿವನನ್ನು ಅವನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ನೋಡಿಕೊಳ್ಳುತ್ತಿದ್ದರು. ಕನಿಷ್ಠ ಅವನು ತನ್ನ ಹೆತ್ತವರ ತ್ಯಾಗವನ್ನು ನೆನಪಿಸಿಕೊಳ್ಳಬೇಕು ಮತ್ತು ತನ್ನಂತಾನು ಸುರಕ್ಷಿತವಾಗಿರಿಸಿಕೊಳ್ಳಬೇಕು ಎಂದು ಶಿವನ ತಾಯಿ ಅವನಿಗೆ ಹೇಳುತ್ತಾಳೆ. ಅಂತಹ ಅಪಾಯವನ್ನು ತೆಗೆದುಕೊಳ್ಳಬೇಡಿ. ಇದೆಲ್ಲವನ್ನು ಕೇಳಿ ಶಿವನಿಗೂ ಅವನ ಮಾತುಗಳು ಅರ್ಥವಾಗುತ್ತವೆ. ಇದರ ನಂತರ ಶಿವನು ಮರುದಿನ ತನ್ನ ಸ್ವಂತ ಮನೆಗೆ ಹೋಗುತ್ತಾನೆ. ಅಲ್ಲಿ ಅವನು ತನ್ನ ಎಲ್ಲ ಉಪಕರಣಗಳನ್ನು ತೆಗೆದುಕೊಂಡಿದ್ದನು ಮತ್ತು ಅಲ್ಲಿ ಅವನು ತನ್ನ ತಾಯಿ ಮತ್ತು ತಂದೆಯ ಆತ್ಮವನ್ನು ಕರೆದು ತಾನು ಇದ್ದರೆ ಸೂಚನೆ ನೀಡುವಂತೆ ಹೇಳುತ್ತಾನೆ. ನಂತರ ಕೆಲವು ಎಲೆಗಳು ಅಲ್ಲಿ ಅಲುಗಾಡಲು ಪ್ರಾರಂಭಿಸುತ್ತವೆ ಮತ್ತು ಗಾಳಿ ಶಿವನ ಮುಂದೆ ಬರುತ್ತದೆ. ಇದನ್ನು ನೋಡಿ ತನ್ನ ತಾಯಿ ಮತ್ತು ತಂದೆಯ ಆತ್ಮ ಇನ್ನೂ ಇಲ್ಲಿಯೇ ಇದೆ ಮತ್ತು ಅವನು ತುಂಬಾ ಅಳುತ್ತಾನೆ ಎಂದು ಅವನಿಗೆ ಅರ್ಥವಾಗುತ್ತದೆ. ಶಿವನು ಗುರೂಜಿಯ ಬಳಿಗೆ ಬರುತ್ತಾನೆ. ಅಲ್ಲಿ ಗುರೂಜಿ ಆತನಿಗೆ ಶಿವನ ಮೇಲೆ ಇದುವರೆಗೆ ಅನೇಕ ಬಾರಿ ದಾಳಿ ಮಾಡಲಾಗಿದೆ ಎಂದು ಹೇಳುತ್ತಾನೆ. ಆದರೆ ತನ್ನ ತಾಯಿಯ ಪ್ರೀತಿಯಿಂದ ಆತ ಬದುಕುಳಿದನು. ಅದೇ ಸಮಯದಲ್ಲಿ ಶಿವನು ಇನ್ನೂ ಸಂಪೂರ್ಣವಾಗಿ ಸುರಕ್ಷಿತವಾಗಿರದ ಕಾರಣ ಶಿವನ ತಾಯಿ ಮತ್ತು ತಂದೆ ಇನ್ನೂ ಬಿಡುಗಡೆ ಆಗಿಲ್ಲ ಮತ್ತು ಅದಕ್ಕಾಗಿಯೇ ಅವನ ಆತ್ಮವು ಅಲೆದಾಡುತ್ತಿದೆ ಮತ್ತು ಅವನು ಮರುಜನ್ಮ ಪಡೆದಿಲ್ಲ ಎಂದು ಅವನು ಶಿವನಿಗೆ ಹೇಳುತ್ತಾನೆ. ಇದನ್ನು ಕೇಳಿ ಶಿವನಿಗೆ ಬಹಳ ದುಃಖವಾಯಿತು. ಅದರ ನಂತರ ಗುರೂಜಿ ಶಿವನಿಗೆ ಮುಂದಿನ ಭಾನುವಾರ ಗ್ರಹಣವಿದೆ ಮತ್ತು ಆ ರಕ್ತಪಿಶಾಚಿಯ ಶಕ್ತಿಗಳು ತುಂಬಾ ಹೆಚ್ಚಾಗುತ್ತವೆ ಮತ್ತು ನಂತರ ಶಿವನಿಗೆ ಏನು ಬೇಕಾದರೂ ಆಗಬಹುದು ಎಂದು ಹೇಳುತ್ತಾರೆ. ಇದನ್ನು ತಪ್ಪಿಸಲು ಒಂದೇ ಒಂದು ಮಾರ್ಗವಿದೆ ಎಂದು ಗುರೂಜಿ ಹೇಳುತ್ತಾರೆ. ಶಿವನು ಅಲ್ಲಿ ಅಷ್ಟಲಿಂಗವನ್ನು ಸ್ಥಾಪಿಸಬೇಕಾಗುತ್ತದೆ. ಅದು ಹಣ ರಕ್ತಪಿಶಾಚಿಯ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಆಗ ಮಾತ್ರ ಅವನನ್ನು ನಿರ್ಮೂಲನೆ ಮಾಡಬಹುದು. ಶಿವನು ತನ್ನ ತಾಯಿ ಮತ್ತು ತಂದೆಯ ಆತ್ಮಗಳು ಇನ್ನೂ ಅಲ್ಲಿಯೇ ಅಲೆದಾಡುತ್ತಿರುವುದರಿಂದ ಮತ್ತು ಮೋಕ್ಷವನ್ನು ಪಡೆಯಬೇಕೆಂದು ತಾನು ಬಯಸುತ್ತಿರುವುದರಿಂದ ಆತನಿಗಾಗಿ ಅಲ್ಲಿಗೆ ಹೋಗಬೇಕೆಂದು ಹೇಳುತ್ತಾನೆ.
ಭೋಲೆನಾಥನನ್ನು ನಂಬಬೇಕೆಂದು ಗುರುಗಳು ಶಿವನ ತಾಯಿಗೆ ವಿವರಿಸುತ್ತಾರೆ. ಅವನು ತನ್ನ ಮಗನಿಗೆ ಏನೂ ಆಗಲು ಬಿಡುವುದಿಲ್ಲ. ಇದನ್ನು ಕೇಳಿದ ನಂತರ ಶಿವನ ತಾಯಿ ಶಿವನಿಗೆ ಅಲ್ಲಿಗೆ ಹೋಗಲು ಅನುಮತಿ ನೀಡುತ್ತಾರೆ. ಶಿವನು ರಾಕ್ಷಸನನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದನ್ನು ಅಧ್ಯಯನ ಮಾಡಲು ಪ್ರಾರಂಭಿಸುತ್ತಾನೆ. ನಂತರ ದೇವಾಲಯದಲ್ಲಿ ಯಾವಾಗಲೂ ಸಕಾರಾತ್ಮಕ ಶಕ್ತಿ ಇರುತ್ತದೆ ಮತ್ತು ಅದಕ್ಕಾಗಿಯೇ ಅವರು ಅಲ್ಲಿ ದೇವರ ವಿಗ್ರಹಗಳನ್ನು ಸ್ಥಾಪಿಸುತ್ತಾರೆ ಎಂದು ಅರಿತುಕೊಳ್ಳುತ್ತಾರೆ, ಏಕೆಂದರೆ ಆ ರಕ್ತಪಿಶಾಚಿಯ ನಕಾರಾತ್ಮಕ ಶಕ್ತಿಗಳು ಸಕಾರಾತ್ಮಕ ಶಕ್ತಿಯ ಮುಂದೆ ಬಂದವು. ಶಿವ ಮತ್ತು ಮನೀಶ್ ಎಲ್ಲಾ ಉಪಕರಣಗಳನ್ನು ಅಲ್ಲಿ ಸ್ಥಾಪಿಸುತ್ತಾರೆ. ಇದರಿಂದಾಗಿ ಯಾವುದೇ ಅಪಾಯವಿದ್ದರೆ ಅವನಿಗೆ ಮೊದಲೇ ತಿಳಿಯುತ್ತದೆ. ಅದೇ ಸಮಯದಲ್ಲಿ ಗುರುಗಳು ತಮ್ಮ ಜನರೊಂದಿಗೆ ಶಿವನ ಶಕ್ತಿಯನ್ನು ಹೆಚ್ಚಿಸಲು ಅಲ್ಲಿ ಪೂಜಿಸಲು ಪ್ರಾರಂಭಿಸುತ್ತಾರೆ. ಗ್ರಹಣವು ಪ್ರಾರಂಭವಾದಾಗ ಶಿವನು ಏಕಾಂಗಿಯಾಗಿ ಒಳಗೆ ಹೋಗಿ ಅಷ್ಟಲಿಂಗವನ್ನು ಸ್ಥಾಪಿಸಬೇಕಾಗಿತ್ತು. ಅವನು ಗ್ರಹಣ ಮುಗಿಯುವ ಮೊದಲು ಶಿವ ಅಷ್ಟಲಿಂಗವನ್ನು ಸ್ಥಾಪಿಸಲು ಪ್ರಾರಂಭಿಸುತ್ತಾನೆ. ಆಗ ಹಣದ ರಕ್ತಪಿಶಾಚಿ ಅಲ್ಲಿಗೆ ಬಂದು ಶಿವನ ಮೇಲೆ ದಾಳಿ ಮಾಡಲು ಪ್ರಾರಂಭಿಸುತ್ತಾನೆ. ಶಿವನು ಅವನೊಂದಿಗೆ ಜಗಳವಾಡುತ್ತಿದ್ದನು. ದಿರು ಆದರೆ ಅದು ತುಂಬಾ ಕ್ಯೂಟ್ ಹಾವಾಗಿತ್ತು. ಶಿವನಿಗೆ ಸಹಾಯ ಮಾಡಲು ಶಿವನ ತಾಯಿಯ ತಂದೆಯ ಆತ್ಮವೂ ಇತ್ತು. ಆದರೆ ಅವರ ಶಕ್ತಿಯು ಹಣದ ರಕ್ತಪಿಶಾಚಿನಿಯೊಂದಿಗೆ ಹೋರಾಡುತ್ತಾನೆ. ನಂತರ ಧನ್ಪಿಶಾಚಿನಿ ತನ್ನ ಮುಂದೆ ಒಂದು ಭ್ರಮೆಯನ್ನು ಸಿದ್ಧಪಡಿಸುವ ಸಮಯ ಬರುತ್ತದೆ ಮತ್ತು ಧನ್ಪಿಶಾಚಿನಿ ತನ್ನ ಮುಂದೆ ಇದ್ದಾನೆ ಎಂದು ಶಿವನಿಗೆ ಅನಿಸುತ್ತದೆ ಮತ್ತು ಅವನು ಅವಳನ್ನು ತ್ರಿಶೂಲದಿಂದ ಹೊಡೆಯುತ್ತಾನೆ. ಆದರೆ ವಾಸ್ತವವಾಗಿ ಶಿವನು ತನ್ನನ್ನ ತಾನೇ ಕೊಲ್ಲುತ್ತಾನೆ. ಇದರಿಂದಾಗಿ ಅವನು ಮೂರ್ಛೆ ಹೋಗುತ್ತಾನೆ ಮತ್ತು ಅವನ ಆತ್ಮವು ಭೋಲೆನಾಥಕ್ಕೆ ಹೋಗುತ್ತದೆ. ಶಿವನು ಭೋಲೆನಾಥನನ್ನು ಎಲ್ಲಿ ನೋಡಿದರೂ ಅವನು ಅಲ್ಲಿ ತಾಂಡವವನ್ನು ಮಾಡಲು ಪ್ರಾರಂಭಿಸುತ್ತಾನೆ ಮತ್ತು ಭೋಲೆನಾಥನು ಅವನಿಗೆ ಜೀವನದ ವರವನ್ನು ನೀಡುತ್ತಾನೆ. ನಂತರ ಶಿವನು ಭೂಮಿಗೆ ಹಿಂದಿರುಗುತ್ತಾನೆ. ಧನ್ಪಿಶಾಚಿನಿ ತುಂಬಾ ಆಘಾತಕ್ಕೊಳಗಾದ್ಲು ಮತ್ತು ಅವನು ಶಿವನನ್ನ ಕೊಲ್ಲಲು ಹೊರಟಿದ್ದಾಗ ಅಷ್ಟಲಿಂಗವು ಪೂರ್ಣಗೊಂಡಿದ್ದರಿಂದ ಅವಳ ಶಕ್ತಿ ಕಳೆದು ಹೋಗುತ್ತದೆ ಮತ್ತು ಶಿವನು ಅವಳನ್ನ ಕೊಲ್ಲುತ್ತಾನೆ ಮತ್ತು ಹೀಗೆ ಧನ್ಪಿಶಾಚಿನಿ ಕೊನೆಗೊಳ್ಳುತ್ತದೆ. ಇದರ ನಂತರ ಶಿವನು ಮತ್ತೆ ತನ್ನ ತಾಯಿ ಮತ್ತು ತಂದೆಯ ಆತ್ಮವನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತಾನೆ. ಆದರೆ ಆತನ ಪ್ರಾಣ ಉಳಿಯಲಿಲ್ಲ. ಶಿವನು ಇದನ್ನು ನೋಡಿ ಬಹಳ ಸಂತೋಷಪಡುತ್ತಾನೆ, ಏಕೆಂದರೆ ಅವನು ಅಂತಿಮವಾಗಿ ಬಿಡುಗಡೆಯಾಗಿದ್ದನು. ಅದೇ ಸಮಯದಲ್ಲಿ ಶಿವನಿಗೆ ಈಗ ಯಾವುದೇ ಅಪಾಯವಿರಲಿಲ್ಲ. ಇದರ ನಂತರ ಕಥೆಯು ಸ್ವಲ್ಪ ಸಮಯದವರೆಗೆ ಮುಂದುವರಿಯುತ್ತದೆ ಮತ್ತು ಮತ್ತೊಂದು ಹಣದ ರಕ್ತಪಿಶಾಚಿಯನ್ನು ಸಂತೋಷಪಡಿಸುತ್ತಿರುವುದನ್ನು ನಾವು ನೋಡುತ್ತೇವೆ ಮತ್ತು ಅವಳು ನಿಧಿಯನ್ನು ಪಡೆಯಲು ಅವನು ಅವಳ ಮುಂದೆ ತ್ಯಾಗ ಮಾಡುತ್ತಿದ್ದಾನೆ. ಅಂದರೆ ಜಗತ್ತಿನಲ್ಲಿ ದುರಾಸೆಯ ಜನರ ಕೊರತೆಯಿಲ್ಲ. ಅಲ್ಲಿಗೆ ಈ ಚಿತ್ರ ಮುಗಿಯುತ್ತದೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಚಾನೆಲ್ನ ಉಳಿದ ಭಾಗಗಳನ್ನು ಸಹ ಪರಿಶೀಲಿಸಿ. ನೀವು ಅಲ್ಲಿ ಹೆಚ್ಚು ಚಲನಚಿತ್ರಗಳನ್ನು ಸಹ ನೋಡಬಹುದು. ಮತ್ತೊಂದು ಚಲನಚಿತ್ರ ವಿವರಣೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.